ಉತ್ತರ ಇಲ್ಲಿದ್ದಾಗಲೇ ನಮ್ ಸಂಪರ್ಕ ಅವ್ರು ಇಲ್ಲಿದ್ದಾಗಲೇ ಏನು ಇದ್ದಾಗಲೇ ನಮ್ಮ ಚಟುವಟಿಕೆ ಇದ್ದಾಗಲೇ ಅದ್ರ ಜೊತೆ ಸಂಪರ್ಕದಲ್ಲಿ ಇಲ್ಲ ಸಂಪರ್ಕಕ್ಕೆ ಬರ್ತಾರ ಇಲ್ಲಿ ಕರ್ನಾಟಕದಲ್ಲಿ ಇದ್ದಾಗಲೇ ಇವೆಲ್ಲ ಯಾವ್ದೋ ಏನೋ ವಿಷಯಗಳು ಏನೋ ಬಂದಿದಾವಲ್ಲ ಈಗ ಇದು ಬರೋದಕ್ಕಿಂತ ಮುಂಚೆನೆ ನನಗೆ ಸಿಗ್ತಾ ಇರಲಿಲ್ಲ ಇನ್ನು ಅಲ್ಲಿ ಉಳ್ಕೊಂಡು ಇಲ್ಲೇ ಅಲ್ಲೇ ಸಿಗದೆ ನನಗೆ ಯಾವುದೇ ರೀತಿಯ ಹಿನ್ನಡೆ ಇಲ್ಲ ಸತ್ಯಾಂಶ ಹೊರಗೆ ಬರಬೇಕಲ್ಲ ಸತ್ಯಾಂಶ ಹೊರಗೆ ಸರ್ಕಾರ ತಂದ್ರೆ ಆಗ ಒಂದು ವಾಸ್ತವಾಂಶ ಏನಿದೆ ಈ ಸರ್ಕಾರಕ್ಕೆ ಅದು ಬೇಕಾಗಿಲ್ಲ ಅವರಿಗೆ ಒಂದು ವರ್ಚಸ್ಸನ್ನು ಹಾಳು ಮಾಡಬೇಕಾಗಿತ್ತು ಅಷ್ಟೇ ಆ ಹೆಣ್ಣು ಮಕ್ಕಳಿಗೆ ಅದೇನೋ ಹೇಳ್ತಾರಲ್ಲ ಆ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳಿ ಹೇಳಬೇಕಾಯ್ತು ನಾವು ಅಂತ ಹೇಳಿ ಹೆಣ್ಣು ಮಕ್ಳಿಗೆ ಸಾಂತ್ವನ ಕೆಲಸ ಅವರಿಂದ ಆಗಬೇಕಾಗಿತ್ತು ಇವತ್ತು ಅವರ ಒಂದು ಕುಟುಂಬಗಳ ಪರಿಸ್ಥಿತಿನ ಹಾಳು ಮಾಡಿದ್ರು ಇವರುಗಳು ಹಾಳು ಮಾಡಿಬಿಟ್ಟು ನನ್ಮ್ಬಿಟ್ಟು ಅವ್ರಿಗೆ ಸಂತೋಷಸ್ವಾಮಿ ಅವರೇ ನುಂಗ್ ಕಳಿ ಅಂತ ನುಂಗಿ ಆಯ್ತು ಬನ್ನಿ ನುಂಗಾಡಿದ ಮುಂದುವರಿಕೆ ಬಗ್ಗೆ ಹಿರಿಯರ